ನಮ್ಮ ಬೇಡಿಕೆ, ನಮ್ಮ ಹಕ್ಕು.
ಏತಕ್ಕಾಗಿ ಹೋರಾಟ?
ಎಲ್ಲರೂ ಕೈ ಎತ್ಬಿಡಿ ಮೇಲ್ಕೆ.
ಏತಕ್ಕಾಗಿ ಹೋರಾಟ?
ಇಲ್ಲಿ ಸರಕಾರಿ ಅನುದಾನದಿಂದ ನಡೆಯುವ ಶಾಲೆಗಳಿಗಿಂತಲೂ ಶಿಶು ಕೇಂದ್ರೀಕೃತ ಶಾಲೆಗಳು ಒಳ್ಳೆಯ ಕೆಲಸ ಮಾಡ್ತಾ ಇದೆ, ವ್ಯವಸ್ಥಿತವಾದ ಕೆಲಸವನ್ನು ಮಾಡ್ತಾ ಇದೆ.
ಇವರ ಮುಖಾಂತರ ಅವರ ಗಮನಕ್ಕೆ ತಂದು ಇಷ್ಟು ಬೇಗ ಕೊಡಬೇಕೆಂದೇ ಹೇಳಿ ನಾವು ಪ್ರಯತ್ನ ಮಾಡ್ತೀವಿ. ಆಮೇಲೆ ನನಗೆ ವಿಶ್ವಾಸ ಇದೆ ಅವರು ಕೊಡ್ತಾರೆ. ಯಾಕಂದರೆ ಬಾಕಿ ರೆಗ್ಯುಲರ್ ಟೀಚರ್ಸ್ಗೆ ಕೊಡುವಾಗ ನಿಮಗೆ ಕೊಡಲೇಬೇಕಾಗ್ತದೆ. ಅದು ನಮ್ಮದು ಮೇಯ್ನ್ ಅಜೆಂಡಾ. ಸೊ ಅದು ನಾವು ಬಜೆಟ್ ಪ್ಯಾರೇಜ್ ಸೇರಿಸ್ತೀವಿ. ಆಮೇಲೆ ನಾವು ಸ್ಪೆಷಲಾಗಿ ಫೈನಾನ್ಸ್ ಜೊತೆ ಕೂತ್ಕೊಂಡು ನಾವು ಮಾತಾಡಿ, ಆಮೇಲೆ ಬಾಕಿ ಎಲ್ಲ ಮಿನಿಸ್ಟರ್ಸ್ದು ಮತ್ತು ಮಾನ್ಯ ಮುಖ್ಯಮಂತ್ರಿಯವರ ಒಪ್ಪಿಗೆ ಪಡೆದು ನಾವು ಕೂಡಲೇ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. That is.
ಮುಖ್ಯವಾಗಿ ತಾವು ಕೇಳಿರುವಂಥ ಏನು ಡಿಮ್ಯಾಂಡ್ಸ್ ಇದೆ, ಈಗ 1982 ಗ್ರ್ಯಾಂಟ್ ಪ್ರಕಾರ ಮೊದಲು ಈ ಶಾಲೆಗಳು ಶುರುವಾದವು. ಕಾರಣಾಂತರಗಳಿಂದ ಆ ಶಾಲೆಗಳನ್ನು ಡಿಸ್ಕಂಟಿನ್ಯೂ ಮಾಡಿ 1982 scheme, grant in aid scheme ಏನಿತ್ತು ಆ ಸ್ಕೀಮ್ ಡಿಸ್ಕಂಟಿನ್ಯೂ ಮಾಡಿ ಚೈಲ್ಡ್ ಸೆಂಟ್ರಿಕ್ ಸ್ಕೂಲ್ಸ್ನ ನಾವು ಶುರು ಮಾಡಿದ್ವಿ. ಈ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇರೋ ಸಿಬ್ಬಂದಿಗಳಿಗೆ ಒಂದು ಸೇವಾ ಭದ್ರತೆ ಮತ್ತು ಇವತ್ತಿನ ಬೇರೆ ಸರ್ಕಾರದ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರು ಮತ್ತು ಶಿಕ್ಷಕೇತರ ಸಿಬ್ಬಂದಿಗೆ ನೀಡ್ತಾ ಇರುವ ಸೌಲಭ್ಯಗಳನ್ನು ತಮಗೆ ನೀಡುವಂತೆ ಕೋರ್ತಾ ಇರೋದ್ರಲ್ಲಿ ಇದರಲ್ಲಿ ನೀವು ಜಸ್ಟಿಫೈಡ್ ಇದ್ದೀರಿ ನಿಮ್ಮ ಡಿಮ್ಯಾಂಡಲ್ಲಿ. ಆ ಡಿಮ್ಯಾಂಡನ್ನು ಪರವಾಗಿ ಮಾನ್ಯ ಸ್ಪೀಕರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆದು ನಾವು 40% ಹೆಚ್ಚಿಗೆ ಮಾಡೋಕ್ಕೆ ಇದನ್ನು ಪ್ರಪೋಸಲ್ನ ಸರ್ಕಾರಕ್ಕೆ ಸಲ್ಲಿಸಿದ್ವಿ, FDಗೆ ಹೋಗಿದೆ. ಈಗ ಅದನ್ನೇ ಮತ್ತೆ ನಾವು ಈ ಬಡ್ಜೆಟ್ ಸೆಷನ್ನಲ್ಲಿ ಅದನ್ನು ಆ ಪ್ರಪೋಸಲ್ನ ಮತ್ತೆ ಪುಷ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಈ ಏನು ಅವತ್ತು FD ಅವರು ಇರ್ತಾರೆ, ನಮ್ಮ ಇಲಾಖೆ ಮಂತ್ರಿಗಳು ಕೂಡ ಇರ್ತಾರೆ. ನಾವು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಈ ಪ್ರಪೋಸಲ್ನ ಮತ್ತೆ ತಗೊಂಡು ಹೋಗಿ ಅವರಿಗೆ ಕನ್ವಿನ್ಸ್ ಮಾಡೋದಕ್ಕೆ ಬೇಕಾದ ಕ್ರಮಗಳನ್ನ ಕೈಗೊಳ್ತೀವಿ.
ನಾವು ಖರ್ಚು ಮಾಡೋದು ಜಾಸ್ತಿ ಆಗ್ತೈತಿ, ಅವ್ರು ಕೊಡೋದು ಕಡಿಮೆ ಆಗ್ತೈತಿ, ನಮ್ಮ ಸಾಲ ಹೊರೆ ನಮ್ಗೆ ಜಾಸ್ತಿ ಆಗ್ತಾ ಹೋಗ್ತಾವು. ಆ ಒಂದು ದೃಷ್ಟಿಯಿಂದ ನಾವು ಈ ಒಂದು ವಿಚಾರವನ್ನು ನಾವು ಬೇಡಿಕೆ.
ಕೂಡ ಇಡೀ ರಾಜ್ಯದಾದ್ಯಂತ ಸುಮಾರು 300-350 ಶಾಲೆಗಳು ಬಂದಾಗಿದೆ. ಯಾರೋ ಮಕ್ಕಳು ಶಾಲೆ ಹೋಗಿಲ್ಲ ಇವತ್ತು. ಆ ಮಕ್ಕಳನ್ನು ನಾವಿಲ್ಲಿ ಕಾನೂನಾತ್ಮಕವಾಗಿ ತೋರಿಸುವ ಹಾಗಿಲ್ಲ. ಆ ಕಾರಣಕ್ಕೋಸ್ಕರ ಶಿಕ್ಷಕರ ಸಂಘದವರು ಬಂದಿದ್ದಾರೆ ಹಾಗೂ ಈ ಶಿಕ್ಷಕರ ನಡೆಸುವಂಥ ಶಾಲೆಗಳ ಮ್ಯಾನೇಜ್ಮೆಂಟ್ ಅವರು ಬಂದಿದ್ದಾರೆ. ಸ್ವಯಂ ಸೇವಾ
ವಿಕಲಚೇತನರ ಸೇವಾ ಸಂಸ್ಥೆಗಳ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ.
ಶಿಕ್ಷಕ ಶಿಕ್ಷಕೇತರರ ಸಂಘಕ್ಕೆ, ವಿಕಲಚೇತನರ ಸೇವಾ ಸಂಸ್ಥೆಗಳ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.